ಕನ್ನಡ ಸಾಹಿತ್ಯ ಪರಂಪರೆಗೆ ದೊಡ್ಡ ಕೊಡುಗೆಯಾದ ವಚನಗಳನ್ನ ಸಂರಕ್ಷಿಸುವ ಜೊತೆಗೆ ಕನ್ನಡ ಸಂಸ್ಕೃತಿಯನ್ನ ಉಳಿಸೋದಕ್ಕಾಗಿ ತಮ್ಮ ಜೀವನವನ್ನ ಮುಡಿಪಾಗಿಟ್ಟ ಡಾಕ್ಟರ್ ಫ.ಗು ಹಳಕಟ್ಟಿಯವರು ಮೌಲ್ಯಗಳನ್ನ ನಾವು ಅಳವಡಿಸಿಕೊಂಡಲ್ಲಿ ನಮ್ಮ ಜೀವನ ಸಾರ್ಥಕವಾಗ್ತದೆ ಎಂದು ಶಿವಮೊಗ್ಗ ಬಸವ ಕೇಂದ್ರ ಹಾಗೂ ಚಿಕ್ಕಮಗಳೂರು ಶ್ರೀ ಬಸವ ತತ್ವ ಪೀಠದ ಡಾಕ್ಟರ್ ಶ್ರೀ ಬಸವ ಮರಳಸಿದ್ದ ಸ್ವಾಮಿಗಳು ನುಡಿದರು. ಇನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆಯ ಅಂಗವಾಗಿ ಬುಧವಾರ ನಗರದಲ್ಲಿ ಕುವೆಂಪು ರಂಗಮಂದಿರದಲ್ಲಿ ಆಯೋಜಿಸಿದ್ದ ಡಾಕ್ಟರ್ ಫ.ಗು ಹಳಕಟ್ಟಿಯವರ ಜನ್ಮದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿದರು. ವಚನ ಸಂಸ್ಕಾರ ಸಂರಕ್ಷಣೆ ಮೂಲಕ ಕನ್ನಡದ ಅಸ್ಮಿತೆ ಕಾಪಾಡಿರುವ ಹಳಕಟ್ಟಿಯವರು ಅತ್ಯಂತ ಮೌಲಿಕವಾದ ಜೀವನ ನಡೆಸಿದ್ದಾರೆ. ಮಹಾಕಾವ್ಯಗಳು, ರಗಳೆ, ಚಂಪು ಕಾವ್ಯ, ಇತರೆ ವಿವಿಧ ಪ್ರಕಾರದ ಕಾವ್ಯಗಳಿಗೆ ಸೀಮಿತವಾಗಿದ್ದ ಸಮಯದಲ್ಲಿ ಸಾಮಾನ್ಯ ಜನತೆಗೆ ಅರ್ಥವಾಗುವಂತೆ ರಚಿಸಲಾದ ವಚನಗಳು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಹೊಸ ತಿರುವನ್ನ ನೀಡಿತು. ಇಂತಹ ವಚನ ಸಾಹಿತ್ಯವನ್ನ ಸಂರಕ್ಷಿಸುವ ಕೆಲಸವನ್ನ ಮಾಡುವಲ್ಲಿ ನಾಲ್ಕನೇ ಕಾಲಘಟ್ಟಕ್ಕೆ ಸೇರಿದ ಫ.ಗು ಹಳಕಟ್ಟಿಯವರ ಪಾತ್ರ ಮತ್ತು ಸಾಧನೆ ಅಸಾಧಾರಣವಾಗಿದೆ ಎಂದರು.
ಜಂಗಮ ಮಕ್ಕಳಿಗಿಲ್ಲ.
ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಶಿವಮೊಗ್ಗ ಇವರು ಆಗಿದ್ದ ಮಹಾ ಶ್ರೀ ಮಹಾನೀಪ್ರ ಡಾಕ್ಟರ್ ಶ್ರೀ ಬಸವ ಮರಳಸಿದ್ದ ಸ್ವಾಮಿಗಳು, ಶ್ರೀ ಬಸವ ತತ್ವ ಪೀಠ ಚಿಕ್ಕಮಗಳೂರು, ಬಸವ ಕೇಂದ್ರ ಶಿವಮೊಗ್ಗ ಕಾರ್ಯಕ್ರಮಕ್ಕೆ.
ದಯಮಾಡಿ ಎಲ್ಲ ಅತಿಥಿಗಳು ಫ.ಗು ಹಳಕಟ್ಟಿಯವರ.
ಕರೆಯುತ್ತಲಿದ್ದೇನೆ ಓ ಎನ್ನಲಾಗದೆ ಅಯ್ಯ, ಆ ಓ ಎನ್ನಲಾಗದೆ ಅಯ್ಯ, ಅಯ್ಯ ಎಂದು ಕರೆಯುತ್ತಲಿದ್ದೇನೆ, ಅಯ್ಯ ಎಂದು ಒರಲುತ್ತಲಿದ್ದೇನೆ, ಓ ಎನ್ನಲಾಗದೆ ಅಯ್ಯ, ಆ ಓ ಎನ್ನಲಾಗದೆ ಅಯ್ಯ. ಆಗಲೂ ನಿಮ್ಮ ಕರೆಯುತ್ತಲಿದ್ದೇನೆ, ಆಗಲೂ ನಿಮ್ಮ ಕರೆಯುತ್ತಲಿದ್ದೇನೆ, ಮೌನವೇ ಕೂಡಲ ಸಂಗಮದೇವ. ಆಗಲೂ ನಿಮ್ಮ ಕರೆಯುತ್ತಲಿದ್ದೇನೆ, ಆಗ.
ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಹೆಚ್ಚು ನಾನು ಮಾತಾಡೋಕೆ ಹೋಗಲ್ಲ, ಯಾಕಂದರೆ ನಮ್ಮ ಗುರುಗಳ ಸ್ವಾಮೀಜಿಯವರ ಈ ಒಂದು ಉಪನ್ಯಾಸವನ್ನು ಕೇಳೋದ್ರಿಂದ, ಯಾಕಂದರೆ ಭಾಳ ಇವರು ಹಿಂದೆ ಎಲ್ಲ ಮಾಡಿರೋ ವಚನಗಳೆಲ್ಲ ಸೇರಿಸಿ ಇವತ್ತು ಎಷ್ಟು ಕಷ್ಟಪಟ್ಟು ಅವರೆಲ್ಲ ಮಾಡಿರೋದಕ್ಕೆ ಇವತ್ತು ನಾವೆಲ್ಲರೂ ಕೂಡ ಅವರ ಜನ್ಮದಿನ ದಿನ ಇವತ್ತು ನಾವೆಲ್ಲರೂ ಕೂಡ ಆ ವಚನಗಳನ್ನೆಲ್ಲ ಕೇಳ್ತಾ ಇದ್ದೀವಿ. ಆದ್ದರಿಂದ ಇವತ್ತು ನಾವು ಹಿಂದೆ ನಡೀತಕ್ಕಂಥ ಇವತ್ತು ನೋಡಿ ಸರ್ಕಾರ ವತಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಇಂಥ ವ್ಯಕ್ತಿಗಳು ಸಿಗೋದು ಕಷ್ಟ. ಯಾಕಂದರೆ ಈಗಿನ ನಮಗೆಲ್ಲ ಗೊತ್ತೇ ಇರಲಿಲ್ಲ. ಇವತ್ತು ಇವತ್ತು ಈ ವೇದಿಕೆ ಮೇಲೆ ಹೇಳ್ತಾ ಇದ್ರು, ಇವತ್ತಿನ ಬಂದಿದ್ದಕ್ಕೆ ಹೇಳಿದ್ರು ಎಷ್ಟು ಕಷ್ಟಪಟ್ಟು ಆ ವಚನಗಳೆಲ್ಲ ಕೂಡಿಸಿ ಆಮೇಲೆ ಪ್ರಿಂಟ್ ಹಾಕಿಸಿ ಇವತ್ತೆಲ್ಲ.
ಜಂಗಮಕ್ಕಳಿಗಿಲ್ಲ. ವಿಶ್ವಗುರು ಬಸವಣ್ಣನವರ ಈ ವಚನ.
ಇನ್ನೊಬ್ರನ್ನ ಎದುರ್ಸಕ್ ಶುರು ಮಾಡಿದ್ರು ಅಂತಂದ್ರೆ ಅವ್ರ ಬಗ್ಗೆ ಭಯ ಐತಿ ಅನ್ನೋದು ಅರ್ಥ ಮಾಡ್ಕೊಳ್ಬೇಕು ನೀವು. ಹಾಗಾಗಿ ಇನ್ನೊಬ್ಬರನ್ನ ಎದುರಿಸ್ತಾನೆ ಇದ್ದಿಲ್ಲ, ಅವ್ರು ಇನ್ನೊಬ್ರಿಗೆ ಭಯನೂ ಪಡ್ತಾ ಇರ್ಲಿಲ್ಲ. ಆಮೇಲೆ ಯಾವ ಅಪೇಕ್ಷೆಗಳು ಇಲ್ಲ ಅವರಿಗೆ. ಚಿತ್ತದಲ್ಲಿ ನಿರಪೇಕ್ಷೆ, ಅಪೇಕ್ಷೆಗಳು ಇಲ್ಲ. ಏನಾರ ಒಂದು ಅಪೇಕ್ಷೆ ಇತ್ತು ಅವರ ಜೀವನದೊಳಗೆ ಅಂತಂದ್ರೆ ಸಮಾಜಕ್ಕೆ ಒಳಿತಾಗಬೇಕು, ವಚನ ಸಾಹಿತ್ಯ ಪ್ರಕಟ ಆಗಬೇಕು. ಇಷ್ಟು ಬಿಟ್ಟರೆ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಪೇಕ್ಷೆ ಇದ್ದಿಲ್ಲ. ಈ ತರದ ಬದ್ಧತೆಗಳಿಗೆ, ಈ ತರದ ಮೌಲ್ಯಗಳನ್ನ ಬದುಕಿನೊಳಗೆ ಅಳವಡಿಸಿಕೊಂಡಿದ್ದ ಕಾರಣಕ್ಕೋಸ್ಕರವಾಗಿ ಅವರಿಗೆ ಯಾವ ವಿಷಯಗಳಲ್ಲೂ ಕೂಡ ಅಪೇಕ್ಷೆ ಮನೋಭಾವ ಇರಲಿಲ್ಲ. ವಿಷಯಗಳಲ್ಲಿ ಉದಾಸೀನ ಮನೋಭಾವ ಇತ್ತು. ಇದು ನೋಡ್ಲೇಬೇಕು ಮಾರಾಯ ಅನ್ನುವಂಥ ಭಾವನೆ ಇದ್ದಿಲ್ಲ, ಇದನ್ನು ತಿನ್ಲೇಬೇಕು ಮಾರಾಯ ಅನ್ನುವಂಥ ಭಾವನೆ ಇದ್ದಿಲ್ಲ, ಇದನ್ನು ಉಡ್ಲೇಬೇಕು ಮಾರಾಯ ಅನ್ನುವಂಥ ಭಾವನೆ ಇದ್ದಿಲ್ಲ, ಇದನ್ನು ಮುಟ್ಲೇಬೇಕು ಮಾರಾಯ ಅನ್ನುವಂಥ ಭಾವನೆ ಇದ್ದಿಲ್ಲ, ಇದ್ರ ವಾಸನೆ ಗ್ರಹಿಸ್ಕೊಳ್ಳೇಬೇಕು ಮಾರಾಯ ಅನ್ನುವಂಥ ಭಾವನೆ ಇದ್ದಿಲ್ಲ. ಹೀಗೆ ಯಾವ ವಿಷಯಗಳ ಬಗ್ಗೆಯೂ ಕೂಡ ಅಪೇಕ್ಷೆ ಇರಲಾರ್ದೆ ಇರ್ತಕ್ಕಂಥ ಒಬ್ಬ ನಿರಪೇಕ್ಷ ಶರಣಾಗಿ ಅವರಿಬ್ಬರು ಅದಕ್ಕೆ ವಿಷಯಗಳಲ್ಲಿ ಉದಾಸೀನವಾಗಿದ್ದರು. ಭಾವದಲ್ಲಿ ದಿಗಂಬರ. ದಿಗಂಬರ ಅಂದ್ರೇನು? ದಿಗಂಬರ ಅಂದ್ರೇನು? ಯಾವುದೇ ರೀತಿಯಾಗಿರ್ತಕ್ಕಂಥ ವಸ್ತ್ರಗಳನ್ನು ಮೈ ಮೇಲೆ ಹಾಕೊಂಡಾರ್ದಂಗೆ ಹುಟ್ಟುಡುಗೆಯಲ್ಲಿ ಇದ್ದವರಿಗೆ ದಿಗಂಬರ ಅಂತ ಕರಿತೀವಿ ನಾವು. ಆದ್ರೆ ಹುಟ್ಟುಡುಗೆಯಲ್ಲಿ ದಿಗಂಬರನಾಗಿದ್ದು ಕೆಲಸವನ್ನ ಒಬ್ಬೇ ಒಬ್ಬ ಶರಣ ಮಾಡ್ತಾರೆ ಅಂತಂದ್ರೆ ಯೋಚನೆ ಮಾಡಿ.